ಮೆಟ್ರೋ ಪ್ರಿಯರಿಗೆ ಗುಡ್ ನ್ಯೂಸ್ ಸಿಗ್ತಾ ಇದೆ. ಸರ್ಕಾರ ಮಹತ್ವದ ಹೆಜ್ಜೆ ಇಡ್ತಾ ಇದೆ. ಬೆಂಗಳೂರು ಟು ತುಮಕೂರು ಮೆಟ್ರೋ ವಿಸ್ತರಣೆಗೆ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಗ್ರೀನ್ ಲೈನ್ ವಿಸ್ತರಣೆಗೆ ಡಿಪಿಆರ್ ರೆಡಿ ಮಾಡೋದಕ್ಕೆ ಬಿಡ್ ಕರೆದಿದೆ ಜಿಬಿಎ. ಮೊದಲ ಬಾರಿಗೆ ಬೆಂಗಳೂರು ಟು ತುಮಕೂರು ಇದೀಗ ಮೆಟ್ರೋ ವಿಸ್ತರಣೆಗೆ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇರುವಂಥದ್ದು. ಗ್ರೀನ್ ಲೈನ್ ವಿಸ್ತರಣೆಗೆ ಇದೀಗ ಡಿಪಿಆರ್ ರೆಡಿ ಮಾಡೋದಕ್ಕೆ ಬಿಡ್ ಅನ್ನು ಕೂಡ ಕರೆದಿದೆ ಜಿಬಿಎ. ಮೊದಲ ಬಾರಿಗೆ ಬರೋಬ್ಬರಿ 59.6 ಕಿಲೋಮೀಟರ್ ಗ್ರೀನ್ ಲೈನ್ ವಿಸ್ತರಣೆಗೆ ಸಿದ್ಧತೆ ಮಾಡಿಕೊಂಡಿರುವಂಥದ್ದು. ಯೋಜನೆ ಕಾರ್ಯ ಸಾಧ್ಯತಾ ವರದಿಗೆ ಬಿಡ್ ಅನ್ನು ಕರೆದಿದೆ ಜಿಬಿಎ. ಗುಡ್ ನ್ಯೂಸ್ ಒಂದು ರೀತಿಯಾಗಿ. ಪಿಪಿಪಿ ಮಾದರಿಯಲ್ಲಿ ಮೆಟ್ರೋ ವಿಸ್ತರಣೆಗೆ ಸರ್ಕಾರ ಪ್ಲಾನ್ ಅನ್ನ ಮಾಡಲಾಗ್ತಾ ಇದೆ. ಮೊದಲ ಹಂತಕ್ಕೆ 20,649 ಕೋಟಿ ರೂಪಾಯಿ ವೆಚ್ಚವಾಗಬಹುದು ಅಂತ ಅಂದಾಜಿಸಲಾಗ್ತಾ ಇದೆ ಕೂಡ. ಮೆಟ್ರೋ ಪ್ರಿಯರಿಗೆ ಗುಡ್ ನ್ಯೂಸ್, ಈ ಒಂದು ಸರ್ಕಾರದ ಮಹತ್ವದ ಹೆಜ್ಜೆ. Because ಬೆಂಗಳೂರಿನಿಂದ ತುಮಕೂರಿಗೂ ಕೂಡ ಡೈಲಿ ಟ್ರೈನಲ್ಲಿ ಓಡಾಡುವಂಥವ್ರು ಬಹಳಷ್ಟು ಸಾಕಷ್ಟು ಜನ ಇದ್ದಾರೆ. ಆಫೀಸ್ಗೂ ಕೂಡ ಇಲ್ಲಿ ಏನು ತಂಗೋದು ಅಂತ ಹೇಳ್ಬಿಟ್ಟು ತುಮಕೂರಿಂದ ಅಪ್ ಆ್ಯಂಡ್ ಡೌನ್ ಮಾಡೋರು ಕೂಡ ತುಂಬ ಜನ ಇದ್ದಾರೆ. ಸೊ ಅಂಥವರಿಗೆ ನಿಜಕ್ಕೂ ಈ ಗ್ರೀನ್ ಲೈನ್ ವಿಸ್ತರಣೆ ಯೂಸ್ಫುಲ್ ಆಗೇ ಆಗುತ್ತೆ. ಬೆಂಗಳೂರು ಟು ತುಮಕೂರು ಮೆಟ್ರೋ ವಿಸ್ತರಣೆ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮಹೇಶ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಹೇಶ್, ಒಂದು ರೀತಿಯಾಗಿ ಮೆಟ್ರೋ ಪ್ರಯಾಣಿಕರಿಗೆ ಹಾಗೆ ತುಮಕೂರಿಂದ ಯಾರೆಲ್ಲ ಬೆಂಗಳೂರಿಗೆ ಡೈಲಿ ಅಪ್ ಅಂಡ್ ಡೌನ್ ಮಾಡ್ತಾ ಇರ್ತಾರೆ ಜಾಬ್ ವಿಚಾರವಾಗಿ, ಸೊ ಅವ್ರಿಗೂ ಕೂಡ ಒಂದು ರೀತಿಯಾಗಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಮೆಟ್ರೋ ಈ ಗ್ರೀನ್ ಲೈನ್ ವಿಸ್ತರಣೆ ಆಗ್ತಾ ಇರುವಂಥದ್ದು. ಸೊ ಪ್ಲಾನಿಂಗ್ಸ್ ಯಾವ ರೀತಿ ಇದೆ, ಯಾವಾಗ ಜಾರಿ ಆಗುತ್ತೆ, ಹಾಗೆ ಎಷ್ಟು ಕೋಟಿ ವೆಚ್ಚ ಇದಕ್ಕೆ ಎತ್ತಿಡಲಾಗಿದೆ ಅಂತ ಹೇಳ್ಬಿಟ್ಟು.
ಎಷ್ಟು ಈಗಾಗಲೇ ನೋಡುವುದು ಎಲ್ಲೋ ಒಂದ್ ಕಡೆ ಬೆಂಗಳೂರು ನಗರ ಬೆಳೀತಿದ್ದಂಗೆ ಕೂಡ ಒಂದು ರೀತಿಯಲ್ಲಿ ಮೆಟ್ರೋ ನಿಗಮ ಕೂಡ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಸಾಹಸಕ್ಕೆ ಕೈ ಹಾಕಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಈಗಾಗಲೇ ಸುಮಾರು 350 ಕಿಲೋಮೀಟರ್ಗೂ ಏನು ಹೆಚ್ಚು ಮೆಟ್ರೋ ರೈಲ್ಗಳನ್ನ ಒಂದು ರೀತಿಯಲ್ಲಿ ಕಿಲೋಮೀಟರ್ ರೈಲ್ಗಳನ್ನ ಬಿಟ್ಟಿರೋದಕ್ಕೆ ಮುಂದಾಗಿರುವಂತದ್ದು. ಈಗಾಗಲೇ ಕೂಡ ಹಸಿರು ಹಾಗೂ ಪರ್ಪಲ್ ಎಲ್ಲಾನು ಕೂಡ ಒಂದು ಚಾಲನೆ ಕೊಟ್ಟಿರೋದು. ಈಗ ಮುಖ್ಯವಾಗಿ ಪ್ರಮುಖವಾಗಿ ಏನು ಬೇರೆ ಜಿಲ್ಲೆಗಳಿಗೂ ಕೂಡ ವಿಸ್ತರಣೆ ಮಾಡೋದಕ್ಕೆ ಮುಂದಾಗಿರೋದ್ರಿಂದ ಪ್ರಮುಖವಾಗಿ ತುಮಕೂರು ಜಿಲ್ಲೆಯವರು ಕೂಡ ಮೆಟ್ರೋ ನಿಗಮ ರೈಲ್ನ ಬಿಡೋದಕ್ಕೆ ಮುಂದಾಗಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಈ ಹಿಂದೆನೂ ಕೂಡ ಏನು ಸಿದ್ದರಾಮಯ್ಯ 2023-24ನೇ ಬಜೆಟ್ ಅಲ್ಲೂ ಕೂಡ ಇದು ನಾಳೆ ಪ್ರಸ್ತಾವನೆ ತಂದು ಒಂದು ರೀತಿ ಕೇಂದ್ರ ಸರ್ಕಾರಕ್ಕೂ ಕೂಡ ಪ್ರಸ್ತಾವನೆ ಕೊಟ್ಟಿದೆ. ಈಗಾಗಲೇ ಕೇಂದ್ರ ಸರ್ಕಾರ ಕೂಡ ಒಂದು ಒಪ್ಪಿಗೆ ಕೊಟ್ಟಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗ ಬೆಂಗಳೂರು ಟು ತುಮಕೂರಿಗೆ ಒಂದು ರೀತಿ ಮೆಟ್ರೋ ರೈಲ್ ಬಿಡೋದಕ್ಕೆ ಮುಂದಾಗಿರುವಂತದ್ದು. ಈಗಾಗಲೇ ಏನು ಇದೇ ತಿಂಗಳ 21ಕ್ಕೆ ಏನು ಒಂದು ಡಿಪಿಆರ್ ಸಿದ್ಧತೆ ಮಾಡೋದಕ್ಕೆ ಬಿಡ್ ಕೂಡ ಕರೆಯೋದಕ್ಕೆ ಮುಂದಾಗಿರುವಂತದ್ದು. ಅಂದ್ರೆ ಸುಮಾರು 20,600 ಕೋಟಿ ವೆಚ್ಚದಲ್ಲಿ ಈ ಮೆಟ್ರೋ ರೈಲು ಏನು ಸಂಚಾರಕ್ಕೆ ಒಂದು ಬಿಡ್ ಕರೀತಾ ಇರುವಂತದ್ದು. ಇದೆಲ್ಲನೂ ಕೂಡ ಆದ್ರೆ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ತುಮಕೂರಿನಿಂದ ದಿನನಿತ್ಯನೂ ಕೂಡ ಲಕ್ಷಾಂತರ ಜನ ಬೆಂಗಳೂರಿಗೆ ಒಂದು ರೀತಿಯಲ್ಲಿ ಕೆಲಸಕ್ಕೆ, ಕೆಲಸ ಕಾರ್ಯಗಳಿಗೆ, ಇತರ ವ್ಯಾಪಾರ ವಹಿವಾಟುಗಳಿಗೂ ಕೂಡ ಬಂದು ಹೋಗ್ತಾ ಇರ್ತಾರೆ. ಈ ಹಿನ್ನೆಲೆಯಲ್ಲಿ ತುಮಕೂರಿಗೆ ಏನೋ ಒಂದು ಮೆಟ್ರೋ ನಿಗಮ ಒಂದು ವಿಸ್ತರಣೆ ಮಾಡಿದ್ರೆ ಒಂದು ರೀತಿಯಲ್ಲಿ ದಿನಕ್ಕೂ ಕೂಡ ನಿಜವಾಗ್ಲೂ ಕೂಡ ಒಂದು ರೀತಿಯಲ್ಲಿ ಏನೋ ಸಂಚಾರಿಗಳಿಗೆ ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು Pooja.
All right, thank you Mahesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.